ರೈತರ ಹೋರಾಟ.
ಬರ್ರಿ.
ಇನ್ಕಲಾಬ್ ಜಿಂದಾಬಾದ್. ನಾವು ನಮ್ಮ ಹೊಲ ಹತ್ಕೊಂಡಾರ ಸುಳ್ಳು ಅಲ್ಲ.
ಸುಳ್ಳಲ್ರಿ ಪಾಪ ಅವನು.
ಏ ಸುಮ್ಮಿರೋ ಮಾರ, ಕಲ್ಲು ಎಟ್ಟು ಬರ್ತೈತಲ್ಲ, ಯಾವ ಸುಳ್ಳು ಮಕ್ಕಳು ಕಲ್ಲು ಇಟ್ಟರು?
ಎಲ್ಲಿ ಏಟ್ರಿ?
ಅಲ್ಲೆಲ್ಲ ಹುಯ್ಯದ್ದು ಬಿಡ್ತಲ್ಲ.
ಈಗ ಯಾರ್ದು ಲುಕ್ಸಾನ್? ರೈತರದ ಲುಕ್ಸಾನ್ ರೀ ಇದು.
ನೀವು ಗಾಡಿ ನೋಡಪ್ಪ.
ಬಾಯ್ಲೆ.
ನೀವು ಮಾಡುವ ಇದನ್ನ ಮಾಡ. ಏಯ್, ಕಮೆಂಟ್ ಮಾಡ್ಬೇಕು ಹಂಗ. ವಿಡಿಯೋ ಮಾಡಿದಾನ.
ಏ ಹಂಗಲ್ಲ, ಲೈವ್ ಲೈವ್ ಇಡ.
ಮ್ಯಾಗಿಡ.
ಡಬ್ಬು ತೊಂದಿತ್ ಬರೋ ಸರಿ.
ಡಬ್ ಬಂದೈತೆ ಈಗ. ಅಂದೈತಿ ಡಬ್ ಟಾಕೆ ಹೊಡದೈತಲ್ಲ.
ಏ ಪರ್ಸ್ಯಾಗ ಕಡಬಡಿ ತರಬೇಡ ಒಳಗ.
ಟೈರ್ ಏರ ಡಬ್ ಅಂದ್ರ.
ಈ ಒಳಗೆ ಬರ್ರಿ, ಟ್ಯಾಪಿಗಳು ಇಲ್ಲಿ ಬರ್ರಿ, ಟ್ಯಾಪಿಗಳು. ಒಟ್ಟ ಸುಂದರೇಶ್ ಮಂದಿ ಪಡಪಡಿ ಮಂಜಾಗ ಸಿಕ್ಕಿರಿ. ಹಾ ಬಾ ಬಾ.